ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ ಎನ್ ಹೆಚ್ ಎಂ ಗುತ್ತಿಗೆ ನೌಕರರ ಸಂಘದ ವತಿಯಿಂದ ಇಂದು ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು ಮತ್ತು ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘಟನೆಯ ಅಧ್ಯಕ್ಷರು ಆದ ಗುರುರಾಜ ಅಥರ್ಗಾ ಅವರು, ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ಆರು ವರ್ಷಗಳಿಂದ ಆರೋಗ್ಯ ಇಲಾಖೆಯಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿಗಳಾಗಿ ಒಳಗುತ್ತಿಗೆ ಆಧಾರದ ಮೇಲೆ ಸೇವೆಯನ್ನ ಸಲ್ಲಿಸ್ತಾ ಇದ್ದು, ನಮ್ಮ ಜೀವದ ಹಂಗನ್ನ ತೊರೆದು ಕೋವಿಡ್ ಮಹಾಮಾರಿಯ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸೇವೆಯನ್ನ ನೀಡಿದ್ದೇವೆ ಹಾಗೂ ಗ್ರಾಮೀಣ ಮಟ್ಟದಲ್ಲಿ ಆರೋಗ್ಯ ಸೇವೆಯನ್ನ ನೀಡುತ್ತಾ ಇದ್ದು ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡಿಕೊಂಡು ಸಾಗ್ತಾ ಇದ್ದೇವೆ. ಇನ್ನು ನಮ್ಮ ಮಾರ್ಚ್ ತಿಂಗಳ ಹಾಗೂ ಸೆಪ್ಟೆಂಬರ್ ಅಕ್ಟೋಬರ್ ವೇತನವು ಬಿಡುಗಡೆಯಾಗಿರುವುದಿಲ್ಲ. ಇದರ ಬಗ್ಗೆ ಹಲವು ಬಾರಿ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಮೌಖಿಕವಾಗಿ ಮತ್ತು ಪತ್ರದ ಮುಖೇನ ಮನವಿ ಮಾಡಿಕೊಂಡ್ರೂ ಕೂಡ ಇಲ್ಲಿಯ ತನಕ ವೇತನ ಆಗದೇ ಇರುವುದು ಎಲ್ಲ ಸಮುದಾಯ ಕೆಲಸಗಾರರು ಕಷ್ಟದಲ್ಲಿ ಬದುಕ್ತಾ ಇದ್ದು ತಕ್ಷಣವೇ ವೇತನ ಬಿಡುಗಡೆ ಮಾಡಲು ಆಗ್ರಹ ಪಡಿಸಿದ್ದಾರೆ.
ಆ, ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತು ನಾವು ವಿಜಯಪುರ ಜಿಲ್ಲೆ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘ ವಿಜಯಪುರ, ಆ, ಇವತ್ತು ನಾವು ಇಲ್ಲಿ ಡಿ ಸಿ ಸರ್ಗೆ ಮನವಿ ಕೊಡಲು ಬಂದಿದ್ದೇವೆ. ಏನಪ್ಪ ಅಂತಂದ್ರೆ, ನಮ್ಮ ಕಳೆದ ಮಾರ್ಚ್ ಮತ್ತು ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ಇದು ನಾಳೆಯಿಂದ ನಾಲ್ಕು ನವಂಬರ್ದು ಹಿಡಿದು ನಾಲ್ಕು ತಿಂಗಳದ್ದು ಪೇಮೆಂಟ್ ಆಗಬೇಕು. ನಾವು ಹಲವು ಬಾರಿ ಅಧಿಕಾರಿಗಳ ಜೊತೆ ಮೌಖಿಕವಾಗಿ ಹಾಗೂ ಮನವಿ ಪತ್ರದ ಮೂಲಕ ಬೇ ವಿನಂತಿಸ್ಕೊಂಡ್ರೂ ಸಹ ಇಲ್ಲಿಯವರೆಗೆ ನಮ್ಮದು ಸಂಬಳ ಆಗಿರೋದಿಲ್ಲ. ಆ, ಏನು ಫಂಡ್ ಇಲ್ಲ ಅಂತ ರೀಸನ್ ಹೇಳ್ತಾ ಇದ್ದಾರೆ. ಹಾಗೆ ಫಿಫ್ಟೀನ್ ಫೈನಾನ್ಸ್ ಮಾರ್ಚು ಫಿಫ್ಟೀನ್ ಫೈನಾನ್ಸಲ್ಲಿ ಬಜೆಟ್ ಇದ್ದರು ನಮಗೆ ವೇತನ ಮಾ ಬಿಡುಗಡೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ, ಇವತ್ತು ನಾವು ಡಿ ಸಿ ಸರ್ ಮನವಿ ಕೊಟ್ಟಿದ್ದೀವಿ. ಏನಪ್ಪ ಅಂತಂದರೆ, ಕೂಡಲೇ ಅಧಿಕಾರಿಗಳಿಗೆ ಸೂಚನೆ ನೀಡಿ ನಮ್ಮ ಬಾಕಿ ವೇತನಗಳನ್ನು ಬಿಡುಗಡೆಗೊಳಿಸ್ಬೇಕಂತ. ಇವತ್ತು ನಾವು ಆ, ಸುಮಾರು ಎರಡು ನೂರ ನಲವತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳು ಆರೋಗ್ಯ ಇಲಾಖೆಯಲ್ಲಿ ಗುತ್ತಿಗೆ ನೌಕರರ ಕೆಲಸ ಮಾಡ್ತಿದ್ದೀವಿ. ಇವತ್ತು ಮನವಿ ಕೊಟ್ಟಿದ್ದೀವಿ. ಆ, ಅದೇ ರೀತಿಯಾಗಿ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಜೊತೆ ಸಹಕರಿಸಿ ನಮ್ಮ ಬಾಕಿ ವೇತನವನ್ನು ಬಿಡುಗಡೆಗೊಳಿಸಲು ಸಹಕರಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಗುರುರಾಜ್ ಅಥರ್ಗಾ, ಜಿಲ್ಲಾ ಅಧ್ಯಕ್ಷರು, ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘ, ಜಿಲ್ಲಾ ಘಟಕ, ವಿಜಯಪುರ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ನಾವು ಸಮುದಾಯ ಆರೋಗ್ಯ ಅಧಿಕಾರಿಗಳು ಎರಡುನೂರ ನಲವತ್ತು, ಸುಮಾರು ಎರಡುನೂರ ನಲವತ್ತು ಜನ ನಾವು ಬಿಜಾಪುರದಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಸುಮಾರು ಆರು ವರ್ಷದಿಂದ. ಸೊ ನಾವು ನಾಲ್ಕು ತಿಂಗಳಿಂದ ಸ್ಯಾಲ್ರಿ ತೊಗೊಂಡಿಲ್ಲ. ನಾಲ್ಕು ತಿಂಗಳಿಂದ ಸ್ಯಾಲ್ರಿ ತೊಗೊಂಡಿಲ್ಲ ಅಂದ್ರೆ ಗೊತ್ತಾಗ್ಬೋದು ನಮ್ಮ ಕಷ್ಟ ಎಷ್ಟದ ಅಂತ ಹೇಳಿ. ಎಲ್ಲರಿಗೂ ಫ್ಯಾಮ್ಲಿ ರನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದೀಪಾವಳಿ ಆಯಿತು, ದಸರಾ ಆಯಿತು, ಈಗ ಮತ್ತೆ ಹೊಸ ವರ್ಷ ಬಂತು. ಹೊಸ ಇಷ್ಟೆಲ್ಲ ಕಷ್ಟಗಳು ಇಟ್ಕೊಂಡು ನಾವು ಮತ್ತೆ ಡ್ಯೂಟಿ ಮಾಡ್ತಾ ಇದ್ದೀವಿ. ಅಂದ್ರೂ ಅವ್ರು ತಿಳ್ ಅಧಿಕಾರಿಗಳು ತಿಳ್ಕೊಂಡು ನಮ್ಮ ಸ್ಯಾಲ್ರಿ ಬಿಡುಗಡೆ ಮಾಡಬೇಕಂತ ಕೇಳ್ಕೊತೀನಿ. ಸೊ ಪ್ರತಿಯೊಬ್ಬರು ಒಂದು ಪ್ರಾಬ್ಲಮ್, ಎರಡು ಪ್ರಾಬ್ಲಮ್ ಇದ್ದರೆ ಹೇಳ್ಕೊಬೋದಲ್ಲ. ಟೂ ಫೋರ್ಟಿ ಮೆಂಬರ್ಸ್ ಇದ್ದೀವಿ, ಟೂ ಫೋರ್ಟಿ ಪ್ರಾಬ್ಲಮ್ಸ್ ಇರ್ತವೆ. ಸೊ ಎಲ್ಲದಕ್ಕೂ ಒಂದು ನ್ಯಾಯ ಒದಗಿಸ್ಕೊಡ್ತೀರಂತ ನಾನು ಕೇಳ್ಕೊತೀನಿ. ಒದಗಿಸ್ಕೊಡ್ಬೇಕಂತ ನಾನು ನಿಮ್ಮಲ್ಲೇ ವಿನಂತಿಸಿಕೊಳ್ತೀನಿ ಅಷ್ಟೇ. Thank you. ನನ್ನ ಹೆಸರು ಅಶ್ವಿನಿ ಮೋರೆ ಅಂತ, ಸಮುದಾಯ ಆರೋಗ್ಯ ಅಧಿಕಾರಿ, ಬಿಜಾಪುರ.
ರಾಜ್ಯ ಸಂಘಟನೆ ಹೇಳಿ.
ಪುರದ ಸ ಸಮುದಾಯ ಆರೋಗ್ಯ ಅಧಿಕಾರಿಗಳು ಕಳೆದ ನಾಲ್ಕು ತಿಂಗಳುಗಳಿಂದ ಸಂಬಳ ಆಗಿರುವುದಿಲ್ಲ. ಆದ್ದರಿಂದ ನಮಗೆ ತುಂಬ ಕಷ್ಟವಾಗುತ್ತಿದೆ. ನಮ್ಮ ಲೈಫ್ ಲೀಡ್ ಮಾಡೋದು, ಜೀವನ ಸಾಗಿಸೋದು ಕಷ್ಟಕರವಾಗಿದೆ. ಮತ್ತು ಪ್ರತಿಯೊಂದು ಇ ಎಮ್ ಐಗಳು ಮತ್ತು ನಮ್ಮ ಹೋಗು ಬರೋ ಖರ್ಚುಗಳು ಮತ್ತು ಹೆಲ್ತ್ ಇಶ್ಯೂಸ್ಗಳು, ಫ್ಯಾಮ್ಲಿಯನ್ನು ರನ್ ಮಾಡೋದು ತುಂಬ ಕಷ್ಟವಾಗುತ್ತಿದೆ. ಅದಕ್ಕಾಗಿ ನಾವು ಇಲ್ಲಿ ವಿನಂತಿ ಕೊಡಲು ಬಂದಿದ್ದೇವೆ. ಡಿ ಸಿ ಸರ್ಗೆ ಮನವಿ ಕೊಡಲು ಬಂದಿದ್ದೇವೆ. ಈಗಾಗಲೇ ಡಿ ಎಚ್ ಒ ಸರು ಮತ್ತು ಸಿ ಒ ಸರು ಮತ್ತು ಮತ್ತು ಜಿಲ್ಲಾ ಪಂಚಾಯತಿಗೆ ಹೋಗಿ ಎಲ್ಲ ಮನವಿ ಕೊಟ್ಟದಾಗಿದೆ. ದೀಪಾವಳಿ ಇದ್ದಾಗಲೂ ನಮಗೆ ಸಂಬಳ ಮಾಡಿರುವುದಿಲ್ಲ. ನಾವೆಲ್ಲರೂ ಸೇರಿ ವಿನಂತಿ ಮಾಡಿದ್ದೀವಿ ಮತ್ತು ಲೆಟ್ರನ್ನು ಕೊಟ್ಟಿದ್ವಿ. ಸಂಘದ ವತಿಯಿಂದ ಹೋಗಿ ಭೇಟಿ ಆದ್ವಿ. ನಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರು ಯಾರೂ ಸ್ಪಂದಿಸುತ್ತಾ ಇಲ್ಲ. ಆದ್ದರಿಂದ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ತುಂಬ ಕಷ್ಟಕರವಾದ ದಿನಗಳಾಗಿವೆ ಇವು. ಡ್ಯೂಟಿ ಅಂತೂ ಮಾಡ್ತೀವಿ ಡೈಲಿ, ಬಟ್ ಸ್ಯಾಲ್ರಿ ಇಲ್ಲ ಅಂದರೆ ನಾವು ಹೆಂಗೆ ಹೋಗೋದು? ನಮ್ಮದು ಮೊಬೈಲ್ ರೀಚಾರ್ಜ್ಗಳು ಮತ್ತು ಹೋಗೋ ಬರೋ ಖರ್ಚುಗಳು, ಮತ್ತೊಬ್ಬರು ರೆಂಟ್ ತೊಗೊಂಡಿದ್ದಾರೆ. ಸಮುದಾಯ ಆರೋಗ್ಯ ಸಬ್ ಸೆಂಟರ್ಗಳನ್ನು ರೆಂಟಾಗಿ ತೊಗೊಂಡು ರೆಂಟ್ ಇನ್ನೂ ಪಾವತಿಸಿಲ್ಲ. ಅವ್ರಿಗೂ ತುಂಬ ಕೈಯಿಂದ ಕೊಡಬೇಕಾದ ಪರಿಸ್ಥಿತಿ ಬಂದೈತೆ ಎಲ್ಲರಿಗೂ. ಹಾಗಾಗಿ ಇವೆಲ್ಲ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ವತಿಯಿಂದ ಎಲ್ಲರ ಕಷ್ಟಗಳು ಒಂದೇ ಆಗ್ಯಾವಿ. ಆದ್ದರಿಂದ ಏನು ಮಾಡಬೇಕು, ನಮ್ಮ ಕಷ್ಟಗಳನ್ನೆಲ್ಲ ನೀವು ನೆರವೇರಿಸ್ಬೇಕಂತ ಕೇಳ್ಕೊತೇವೆ ಇಷ್ಟೇ. ಆರ್ತಿ ನವರಾಜ್, ಸಮುದಾಯ ಆರೋಗ್ಯ ಅಧಿಕಾರಿಗಳು.